ಓಹ್, ಏನ್ಲೇ, ಏನ್ ಬೆಳಗ್ಗೆನೆ ಬಂದ್ಬಿಟ್ಟಲ್ಲ? ಬರ್ಬೇಕಲ್ಲ, ಬರ್ದಾನೆ ಇರಕ್ಕದ, ಅದಕ್ಕೆ ಬಂದೆ. ಯಾಕೆ, ಏನಾಯ್ತು? ಅದು ಯಾಕಂಗೆ ಬಾಯ್ ಬಡ್ಕೊಂಡಿಯೇ? ಏನಾಯ್ತವ್ವ? ಏನಾಗಬೇಕು? ಯಾರಿಗೇನಾಗಬೇಕು? ಅಲಕಣತೆ, ನಿಮ್ಗೆ ಗೊತ್ತಿತ್ತಿಲ್ವಾ? ಏನು ಎಲ್ಲ ಸೇರ್ಕೊಂಡು ನಾಟಕ ಆಡ್ತಾ ಇದ್ದೀರಾ ನೀವು? ಏನಂಗಂದಿಲೇ? ಅಲಕಣತೆ, ಸುನೀತಾ ಮದುವೆಕ್ಕಿಂತ ಮುಂಚೆಗೆ ಆಪರೇಷನ್ ಮಾಡಿಸ್ಕೊಂಡಿರೋ ವಿಷಯ ನಿಮ್ಗೆ ಗೊತ್ತಿತ್ತಿಲ್ವಾ? ಆಪ್ರೇಷನ್? ಯಾವ ಆಪ್ರೇಷನ್? ಯಾವ ಆಪ್ರೇಷನ್? ಮಾತ್ರವ ಚಂದಂಗೆ ನಾಟ್ಕೊಳಕ್ ಕಲ್ತಿದ್ದೀರಿ. ಯಾವ ಆಪ್ರೇಷನ್ ಅಂತ ಮಕ್ಳಾರ್ದಂಗೆ? ಅಯ್ಯೋ, ಅದ್ರ ಬಗ್ಗೆ ಗೊತ್ತಿಲ್ಲ ಕಲೆ, ಇದ್ಯಾಕೆ ಹಿಂಗೆ ಮಾತಾಡಿಯೇ? ನಂಗೆ ದೇವ್ರಣೆಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಅಲ್ಲ, ಗೊತ್ತಿಲ್ಲ ಅಂದ್ರೆ ವಿಚಾರಿಸ್ಬೇಕಾಗಿತ್ತು. ಮದುವೆಯಾಗಿ ಒಂದು ಮಗ ಅದೇ, ಏನು ಆಪರೇಷನ್ ಮಾಡಿಸ್ಕೊಂಡಿದ್ಯಾವ ಇಲ್ವವ ಅಂತ ಈಗ ಕೇಳ್ಬೇಕನ್ನೋದು ಜ್ಞಾನ ಇತ್ತಿಲ್ವಾ? ಏನು ವಿಚಾರಿಸ್ದಂಗೆ ಮಾಡ್ಬಿಟ್ಟೆ? ನನ್ನ ಮಗನ ಜೀವನ ಹಾಳು ಮಾಡ್ಬಿಟ್ಟಲ್ಲ, ಅದಕ್ಕೆ ಕರ್ಕೊ ಬಂದಿದ್ದ ನೀನು? ಅಲ್ಲ ಕಲೆ, ಇದ್ಯಾಕೆ ಹಿಂಗೆ ಮಾತಾಡಿ? ಸರಿ ಕಂದ್ಬಿಡು, ನೀನು ಸರಿ ರೇ ಕನ್ನಡ ಚೆನ್ನಾಗತ್ತೀಯೇ. ಅಲ್ಲ, ಯಾರನ್ನಾರ ತೋರಕತ್ತೆ ತೋರಕತ್ತೆ ನನ್ನ ಮಗನ ಮದುವೆ ಮಾಡದ, ಗೌರ್ಮೆಂಟ್ ಕೆಲಸ ಬೇಕು ಅಂತಾರೆ ಎಲ್ಲೋದ್ರುವೆ, ನನ್ನ ಮಗನಿಗೆ ಒಂದು ಹೆಣ್ಣಿಲ್ವಲ್ಲ ಅಂತ ಬೋಗಳ್ತಿದೆ ನೀನು. ಈಗ ಮದುವೆ ಮಾಡ್ಸೋರು ಹಿಂಗೆ ಮಾತಾಡ್ತೀಯಲ್ಲ ನೀನು, ಚೆನ್ನಾಗಿ ಮಾತಾಡ್ತೀಯ ಬಿಡು. ಅದು ಮಗ ಅಲ್ವಾ, ಸಾಕಾಕಿಲ್ವಾ? ಅದಾದ್ರೆ ಏನದದು? ಇದೊಳೆ ಸರಿ ಆಯ್ತು ನಿಂದೊಳೆಯ, ಒಳ್ಳೆ ಬಂಡಾಟಕ್ಕೆ ದುಂಡೇಟ ಅಂತ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಅದುವೇ ನಿನ್ನ ಮಗನ ಮಗುವೇ ಅಲ್ವಾ, ಓಲೆ ಯಾವ್ದಾದ್ರೇನು? ಹ್ಞೂ, ನನ್ಗೆ ಗೊತ್ತಿಲ್ವ ನಿನ್ನ ಪ್ಲ್ಯಾನು? ಎಲ್ಲ ಗೊತ್ತಿದೆ ನೀನು ಮಾಡಿರೋದಕ್ಕಂತ ಹಾಕು. ನಿನ್ನ ಬುದ್ಧಿಯೇ ತೋರಿಸ್ಬಿಟ್ಟಕತ್ತೆ, ನಿನ್ನ ಬುದ್ಧಿ ಅತ್ತೆ ಬುದ್ಧಿಯೇ. ನಾನು ನಮ್ಮ ಅತ್ತೆ ನನ್ನ ತಾಯಿ ಅನ್ಕೊಂಡಿದ್ದೆ ನಿನ್ನ, ನಿನ್ನ ಬುದ್ಧಿಯೇ ನೀನು ತೋರ್ಬಿಟ್ಟೆ ನೀನು. ಥೂ, ನಿಜವಾಗ್ಲೂ ಈ ಥರ ಅಂತ ಅನ್ಕೊಂಡಿದ್ದೀರ ನಾನು. ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ, ನೀನು ನನ್ನ ತಾಯಿಗಿಂತ ಹೆಚ್ಚು ಅನ್ಕೊಂಡಿದ್ದೆ. ಲೇ ಮುಚ್ಚು ಬಾಯ, ಅದೇನಂಗೆ ಮಾತಾಡಿಲ್ಲ ನೀನು? ಹಾಂ, ಏನಂಗೆ ಮಾತಾಡಿಯೇ ನೀನು? ಏ ನೀನೇ ಸರಿಯಾ ಮಾತು ಕಲ್ತಿರೋಳು, ಯಾರಿಗೂ ಬರೋಕಿಲ್ವ ಮಾತು? ಹೊಸಿ ಹಲ್ಲ ಬಿಗಿಡ್ದು ಮಾತಾಡು ನೀನು. ನಾನೇ ಹಾಕ್ಲೆ ಕೇಳಕ್ಕೆ ಹೋಗೋಣವೆಲ್ಲ ನೀವೇ ಹೆಣ್ಣು ಕೊಡೋದೇ ಹೆಚ್ಚು. ನನಗೇನು ಗೊತ್ತು ಆಪ್ಲಿಸೇನು ಪಾಪ್ಲಿಸೇನು, ಯಾಕೆ ಕೇಳಕ್ಕೆ ಹೋಗಾನೆ? ನನಗೇನು ಕೇಳಲಿಲ್ಲ ನಾನು. ನೀನು ಜ್ಞಾನ ಇತ್ತಿತ್ತಿಲ್ವಾ? ಹೆಣ್ಣು ನೋಡಕ್ಕೆ ಹೋದಾಗ ಕೇಳುವೆ ನೀನು, ನಿನಗಾಯ್ತಿತ್ತಿಲ್ವ ಕೇಳಕ್ಕೆ? ಇದೊಳೆ ಸರಿ ಆಯ್ತಪ್ಪ, ಇವಳ್ದೊಳೆ ಬಣ್ಣೆಯ ಬಂಡಾಟಕ್ಕೆ ದುಂಡೆಟ್ಟ ಅಂತ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನು. ಅದು ಯಾರ ಮಗ ಏನು ಕಂಡೋರ್ ಮಗುವ, ಹೋಗು, ಅದು ನಮ್ಮ ವಂಶದ ಕುಡಿನೇ ಯಾಕನ ಹೆಂಗೋ ಅಚ್ಚುಕಟ್ಟಾಗಿ ಇರ್ತದೆ, ಇರ್ಸ್ಕೊಂಡಿರೋಗು ಹೋಗಿ. ಅಜ್ಜಿ ಅಜ್ಜಿ ಅಂತ ಬಾ ಪಾಟಿ ಆಸೆ ಮಾಡ್ತದೆ. ಏ ನಿನ್ಗೊಂಚೂರು ಗೊತ್ತಾಗಕ್ಕಿಲ್ವಾ ನಿನಗೆ? ಹ್ಞೂ, ಆಸೆ ಮಾಡ್ತದೆ ಆಸೆಯೇ, ಹೊಸಿ ಚೆನ್ನಾಗಿ ಆಸೆ ಮಾಡಕ್ಕಿಲ್ಲ ಪಾಟಿಯ. ಆ ಪಾಟಿ ಆಸೆ ಮಾಡ್ತದೆ ಯಾಕಂದ್ ಬಿಡಿ. ನಾನು ಬುದ್ಧಿ ಇಲ್ಲ, ನಿಮ್ಮ ಮಾತು ಕಟ್ಕೊಂಡು ನನ್ನ ಮಗನ ಮದುವೆ ಮಾಡ್ದಲ್ಲ, ನನಗೆ ಬುದ್ಧಿ ಇಲ್ಲ. ಈಗ ನನ್ನ ಮಗನ್ಗೊಂದು ಹೊಟ್ಟೆಲಿ ಒಂದು ಮಗ ಬೇಕು, ನಾನು ನೋಡ್ಬೇಕು ಅಂತ ನನಗೆ ಸರಿಕಿಲ್ವಾ? ಎಲ್ಲವ ಪಿಳರ್ ಮಾಡ್ಕೊಂಡು ಅವನು ಮಗನು ಮಾಡಿದಿರಿ ಕತೆ ಇರಿ. ನಾವು ಮಾತ್ರವ ನಮ್ಗಂತೂ ಅವಳು ಬೇಡ, ನಮಗೆ ಬೇಡ, ನಮಗೆ ಅವಳು ಸವಾಸ. ಕಳಿಸ್ತೀನಿ, ಸೇರಿಸ್ತೀನಿ, ನಾನು ಚೆನ್ನಾಗೇ ಸೇರಿಸ್ಬಿಟ್ಟು ತೀರ್ಮಾನ ಮಾಡಿಸ್ತೀನಿ. ನಾನು ಸುಮ್ಕೆ ಕೆರೆಕಿಲ್ಲ ನಾನು. ಏನು ಮಾಡಿಯೇ, ಏನ್ಲೇ ಮಾಡಿ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಮತ್ತು ಆ ಬಂದಿಂದ ಯಾಕೆ ಮಾಡ್ಕೊಂಡೆ ನೀನು ಮದುವೆ ನೀನು? ಅವೇನೊಂದು ಭಾಳ ಹಾಳು ಮಾಡಕ್ ನಿಂತಿದ್ದೀಯ, ಬಾಳಕ್ಕಿ ಹೆಂಗೆ? ಮಾನಮುರ್ಕಿ ಬಾಳಕ್ಕಿ, ಹೋಗೋ ಹೋಗು, ಯಾರು ಮಕ್ಳು ಬಿಟ್ಟಾರ ನಿನಗೆ ಸರಿ ಕಂತೆ. ಅಲ್ಲ, ನಾನೇನು ಕಂಡಿದ್ನ ಭಾಗ್ಯ ಮುಂದೆ ತೋರ್ಸ್ಕೊಡು ಅಂತ ಅಂದೆ. ಹ್ಞೂ ಹ್ಞೂ ಹೇಳ್ದೆ ಪಾಪ, ಅವ್ರ ಮನೆ ಬಂದಾಗ ನೋಡ್ಬಿಟ್ಟು ಏನು ಚೆನ್ನಾಗದೆ ಮಾಡಿಸ್ಕೊಡವ ಅಂದ್ಬಿಟ್ಟು ಮಾಡಿಸ್ಕೊಟ್ಟವ್ರೆ. ಅಲ್ಲ, ನನ್ನ ಮಗಿಲ್ಲ ಅನ್ಕೊಂಡು ನನ್ನ ಮಗ ಒಂದು ತಿಂಗಳು ಮಗ ಹೋಗೋದು ಅನ್ಕೊಂಡೆ ಕಾಯ್ಕೊಂಡು ಕೂತಿದ್ಲಲ್ಲ, ನನ್ನ ವಂಶ ಬೆಳಗ್ತಾನೆ ಬತ್ತಾನೆ ಬತ್ತಾನೆ ಅಂತಿದ್ಲಲ್ಲ, ಹಂಗೆ ನಮ್ಮ ಮನೆ ವಂಶ ಬೆಳಗೋದು ಬೇಡವಾ? ನನ್ನ ಮಗನ ವಂಶ ಬೆಳಗೋದು ಬೇಡವಾ? ಜ್ಞಾನ ತಿಲ್ವಳಗೆ ವಿಚಾರಿಸ್ತಾನೆ. ಅದು ಹೆಂಗೆ ಮಾಡ್ಬಿಟ್ಲವಳು? ಅವಳು ಗೊತ್ತಿದೆ ಮಾಡಾರಕಂತ ಹಾಕು, ಗೊತ್ತಿದೆ ಮಾಡಾರಕತೆ. ಇವತ್ತು ಒಟ್ಟಿಗೆ ಯಾರು ಆಡ್ಕೊಂಡು ನನ್ನ ಮಗನ ತಲೆ ಮೇಲೆ ಚಪ್ಪಡಿ ಕಲ ಎಳ್ದು ಬಿಟ್ರಿ. ನಿಮ್ಮ ಬೆಳೆಗಳು ಬೇಯಿಸ್ಕೊಳಕ್ಕೆ ಹೋಗುವ ಕುತ್ಕತ್ತಿದ್ದಲ್ಲ ತಿನ್ನಕ್ಕೆ, ಭಾಗ್ಯಮ್ಮನ ಮನ್ಗೆ ತಿನ್ನಕ್ಕೆ ಸಲುವಾಗಿ ಈ ಕೆಲಸ ಮಾಡಿದ್ದೀನಿ ನೀನು. ಅಯ್ಯೋ, ನೀನು ಹೋಗತ್ತೆ ಬೆಂಕಿ ಕ, ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕಲೆ ನೀನು. ನಿನ್ ಜನ್ಮಗ್ ಬೆಂಕಿ ಕ. ಅಂತವಳಾಗಿರೋ ಹುಡುಕೆ ಒಯ್ದಂಗೆ ಒಂದು ಮದುವೆ ಮಾಡ್ಬೇಕಾಗಿತ್ತು ನೀನು. ಅದ್ಯಾಕೆ ಹಂಗೆ ಬಂದು ಬಂದು ನನ್ಗೆ ಹೋಗ್ಯದೆ ನಿನ್ನ ಮಗ? ಓ, ಕಂಡಿದ್ನ ನಾನು ಆ ಪ್ಲೀಸೇನು ಪಾಪ್ಲೀಸೇನೆ ಎಲ್ಲನೂ. ಒಳ್ಳೆ ಆಡ್ತಾಳೆ ಆಡ್ತಾಳೆ, ಹೆಂಗೆ ಆಡ್ತಾಳೆ ನೋಡು. ಬಾಯಿ ಮುಚ್ಕೊಂಡು ಹೋಗು. ನನಗೆ ಗೊತ್ತಿದ್ದಂಗೆ ನಾನು ಕರ್ಕೊಬಂದು ತೋರಿಸ್ದೆ. ಒಪ್ಪೋದು ಬಿಡೋದು ನಿಮಗೆ ಬಿಟ್ಟಿದ್ದು, ನಾನು ಏನು ಮಾಡನೆ? ಸುಮ್ಮನೆ ಮಾತಾಡೋದು ಮಾತಾ. ಏನು ಮಾತಾಡೋರು, ಏನು ಮಾತಾಡೋರು ಅಂತ ಸರಿಯಾಗಿ ಸಾಕ್ಬಿಡ್ತೀನಿ ಮರುವಾದಿ ನಿನಗೆ. ಹ್ಞೂ, ನಂಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ಅದೇನು ತೀರ್ಮಾನ ಮಾಡಿ ಕಳಿಸ್ಪಾಳನೆ. ನಮ್ಮ ಮನೇಲಿ ಏನು ಮಾಡಕ್ಕಾಳು? ನಾನು ಇಸ್ಕೊಳಕ್ಕೂಲ ನಾನು. ಹಂಗಾರೆ ಅವಳಿಗೇನೋ ಅಧಿಕಾರ ಇಲ್ವಾ? ಇದೊಳೆ ಸರಿ ಆಯ್ತು, ನಿಂದೊಳೆಯ ಅಧಿಕಾರ ಇದ್ರೆ ಕರ್ಕೊಬಂದು ಇಸ್ಕೊ ನಿನ್ನ ಮನಗ್ ನೀನು, ಸರಿಯಾ? ನಿನ್ನ ಮಗನು ನೀನು ಸಂಪಾದನೆ ಮಾಡಿರೋ ಆಸ್ತಿ ಇಸ್ಕೋ. ನಮ್ಮ ಅಪ್ಪನ ಮನೆ ಆಸ್ತಿ ನಾನೇ ಕೊಡೋಣ ಅವಳಿಗೆ. ಯಾರ್ದೋ ಹುಟ್ಟದಕ್ಕೆ ಬೇರೆದ ಅದು. ನಿನ್ನ ಗಂಡ ನಿಮ್ಮ ವಂಶದ ಕುಡಿನೇ ಕಣಮಿ, ಅದೇ ಕಮ್ಮಿ ಹಂಗಂದಿಯೇ? ನೀನು ಸಾವಂತಿ ಮಗಂದಲ್ವಾ ಅದು? ಅದು ಈ ರಕ್ತವೇ ಅಲ್ವಾ? ಯಾವ ರಕ್ತದ್ದು ರಕ್ತದಾರ ಅವಳ ತಗಿರ್ತದೆ. ನನಗೇನು, ನನಗದೆಲ್ಲ ಗೊತ್ತಿಲ್ಲ. ನನಗೆ ಬೇಡ ಬೇಡ, ಈ ಸವಾಸ ಬೇಡ. ಅವ್ನಿಗೆ ಹೇಳ್ದ, ಅವ್ನಿಗೆ, ನಿನ್ನ ಮಗನ್ಗೆ. ಎಲ್ಲ ಹೋಗಾನೆ ಬರ್ಲಿ, ಬತ್ತೆ ಹೇಳ್ತೀನಿ ನಾನು. ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅವಳ ಅವ್ನುಗಳಿಗೂ ಮನೇಲಿ ಉಳ್ಸ್ಕೊಳಕಿಲ್ಲ ನಾನು, ಬೇಡ ನನಗೆ. ಹಿಂಗ ಆಡ್ತಾ ಕುಂತಿದ್ದೀಯಲ್ಲ ಹಿಂಗೆ ನೀನು, ಸರಿಯಾ ನೀನು? ಯಾರ್ಯಾರ ಮಾತು ಕಟ್ಕೊಂಡು ನೀನು ಹಿಂಗ ಆಡ್ತೀಯಲ್ಲ, ಸರಿಲ್ಲ ನೀನು? ಯಾವ ನನ್ನ ಸಾವಂತಿ ಮಗಳು ಹೇಳ್ಕೊಟ್ನೆ ನಿನಗೆ ಇವೆಲ್ಲನೂ? ಯಾವ ನನ್ನ ಸಾವಂತಿ ಮಗಳು ಹೇಳ್ಕೊಟ್ಲು? ಇಷ್ಟು ದಿಸಿಲ್ದ ಒದ್ದು ಈಗ ಯಾಕೆ ಬತ್ತು? ಯಾವಳು ಹೇಳ್ದೋಳು ನಿನಗೆ? ನನ್ನ ಗಂಡ ಹೆಂಡ್ತಿ ಹೇಳಿದ್ಲು ನಿನಗೆ? ಯಾವಳು ಹೇಳ್ಬಿಟ್ಟು ತಲೆಗೆಡ್ಸಿದ್ಲು? ಹೇಳ್ಕೆ ಮಾತು ಕಟ್ಕೊಂಡು ಹೆಂಡ್ತಿ ಮಕ್ಳು ಬಿಟ್ರು ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ಯಲ್ಲ ಅವ್ರ ಮಾತು ಕಟ್ಕೊಂಡು. ನಾಚಿಕೆ ಹಾಕಿಲ್ವಣ ನಿನಗೆ? ಮಾನ ಮರ್ವಾದಿಲ್ವಣ ನಿನಗೆ? ಏನು ಮಾನ ಮರ್ವಾದಿ? ನನಗೆ ಮಾನ ಮರ್ವಾದಿ ಎಲ್ಲದೇ ಎಲ್ಲ ಇರೋದಕ್ಕೆ ನಾನು ಹೇಳ್ತಿರೋದು. ನಿನ್ಗಿಲ್ದೋದ್ಕೆ ಆಡ್ತಿರೋದು ನೀನು. ನನಗೆ ಮಾನ ಮರ್ವಾದಿ ಎಲ್ಲವ ಚೆನ್ನಾಗಿ ಅದೇ ಕಣವ, ಚೆನ್ನಾಗಿ ಅದೇ. ಅದಕ್ಕೆ ನೀವು ಮಾನ ಮರ್ವಾದಿ ಇಲ್ದೋದಕ್ಕೆ ಈ ಕೆಲಸ ಮಾಡಿರೋದು ಮಾತಾಡ್ಕೊಂಡು. ಅದೇನು ತಲೆ ಓಡಿಸಿ ಅದು ಯಾತಕ್ಕೆ ಮಾಡಿದ್ರೋ ಏನೋ. ನನ್ನ ಮನೆ, ನನ್ನ ಮಗನ ಸಂಸಾರವ ನಿಮ್ಮ ಕೈಯಾರ ನೀವೇ ಹಾಳು ಮಾಡ್ತಾಯಿದ್ದೀರಿ. ಅದಂತೂ ದಿಟ್ವೆಯ. ಯಾಕೆ ಕೇಳ್ಕೊಳ್ಳಿ ನೀವು? ಕೇಳ್ಕೋಬೇಕಾಗಿತ್ತು ಆಪರೇಷನ್ ಆಗ್ಯದ ಏನು ಅಂತ. ಕೇಳ್ದಾನೆ ಹಂಗೆ ನೀವು ಕರ್ಕೊಬಂದ್ರೆ ಕರ್ಕೊಂಡು ಹೋಗಿ ತೋರಿಸ್ತೇ ನೀನು. ನಿನಗೆ ಗ್ಯಾರಂಟಿ ಇತ್ತಿಲ್ವಾ? ಆ ಒಂದು ಮಗ ಇರೋಳು, ಆಪ್ಕಿ ಪ್ಲೇಸಲ್ಲಿ ಮಾಡಿಸ್ಕೊಬಿಟ್ಟಿದ್ದಾಳು, ಹೆಂಗೋ ಮದುವೆ ಆಗಿದ್ದವಳು. ಒಂದು ಮಾತು ಕೇಳಬೇಕು ಅನ್ನೋದು ಗ್ಯಾರಂಟಿ ಇತ್ತಿಲ್ಲ ನಿನಗೆ? ಊರು ಪುರಾಣ ಹೊಡಿತಾ ಕೂತ್ಕತಿಯಲ್ಲ. ಹೋಗೋ ಬಚ್ಚಲಿ ಹೋಗು. ನಿನಗೆ ಜ್ಞಾನ ಇತ್ತಿತ್ತಿಲ್ವಾ? ನನಗೇನು ಹೇಳ್ದೆ ನೀನು? ನನಗೇನು ಹೇಳಿ ನೀನು? ನಿನಗೆ ಜ್ಞಾನ ಇತ್ತಿತ್ತಿಲ್ವಣ ನಿನಗೆ? ನಾನು ಕುಟೇನು ಜಗಳ ಆಡಿಯ ನೀನು? ನಿನಗೆ ಜ್ಞಾನ ಇತ್ತಿತ್ತಿಲ್ವಣೆ ವಿಚಾರಿಸ್ಬೇಕು ಅಂತ? ಎಲ್ಲ ನಾನೇ ವಿಚಾರಿಸ್ಬೇಕಾಗಿತ್ತಾ? ನೀನು ವಿಚಾರಿಸ್ಬೇಕು ಅಂತ ಗೊತ್ತಿತ್ತಿಲ್ವಾ? ಎಲ್ಲಾರು ಇದ್ರೆ ನೋಡ್ರತ್ತೆ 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 ಅಂತ ಜೀವ ತೆಗಿತಿದ್ಲು. ಈಗ ಬಂದವಳೆ ಜಗಳಕ್ಕೆ ಬೀಳಕ್ಕೆ. ಹೋಗು ಬಾಯಿ ಮುಚ್ಕೊಂಡು. ಅಲ್ಲ, ನನ್ನ ಸೊಸೆ ಒಳ್ಳೆಯವಳು ಒಳ್ಳೆಯವಳು ಅಂತ ಹೊಗಳ್ತಿದ್ನಲ್ಲ, ಅದಕ್ಕೆ ಯಾವಳ ಬಚ್ಚಲಿ ಮುಂಡೆ ಹೇಳ್ಕೊಟ್ಲು ಅಂತ ಬಂದಿದ್ದೀನಿ ನೀನು. ನೇ ಓಳೆ, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ. ಮತ್ತೆ ಯಾಕೆ ನೀ ಹೇಳ್ತಿದ್ದೆ ಎಲ್ಲರೂ ನೋಡ್ಬಿಟ್ಟು ಮಾಡ್ರತೆ ಮಾಡ್ರತೆ ಅಂತ? ಈಗ ಭಾಗ್ಯ ಮುಂದಂಗ ಅಂದ್ರೆ ಏನನ್ನ ಕಿವಣೆ ಬೇಜಾರು ಮಾಡ್ಕೊಳ್ಳಿ ಕಿವಣೆ ಅವರು. ಕೇಳ್ದಾನೆ ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಕೇಳ್ತೀನಿ ಹೋಗಿ, ಅದೇನಂದಳು ಹೇಳಿ. ಅವಳ ಬಿಟ್ಟಿದ್ರೆ ಸುಮ್ಮನೆ ಬಿಡೋಳಂತ. ಇರೋ ಒಬ್ಬ ಮಗನಿಗೆ ನನಗೆ ಹೆಣ್ಣಿಲ್ಲ ಗಂಡಿಲ್ಲ ಇರೋದೊಂದು. ಅವನಿಗೂ ಅಚ್ಚುಕಟ್ಟಾಗಿ ವಂಶ ಬೆಳಗೋದು ಬೇಡ ಅಲ್ವಾ? ಯಾವನ್ಗೋ ಹುಡ್ತವನ್ಗೆ ನನ್ನ ಮಗ ಅನ್ಕೊಂಡು ಕುತ್ಕೊತೀನಿ ನಾನು.
ಏನಾರು ಮಾಡ್ಕೋಗ್, ನನ್ಗೆ ಏನತ್ತಾಗೆ ನಿಮ್ಮ ಜಾಸ್ತಿಯಿಂದ ನಮಗೆ ಆಯ್ಕಿಲ್ಲ ಕಣವ. ಥೂ, ಇಂಥವಳು ಅಂತ ನನ್ಗೆ ಗೊತ್ತಿತ್ತಿಲ್ಲ ಕಣವ ನಿನ್ನ ನಿಜವಾಗ್ಲೂ. ಅವ್ವ, ಏನು ಹಿಂಗಾಡಿಯ ನೀನು? ನಾನೇನು ಬೇಕು ಅಂತ ಮಾಡಿದ್ದಾನ? ನಾನು ಕುಟ್ಯಾಕಂಗೆ ರೆಡಿಲೆ ನೀನು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಹೋಗಿ ಬಾಯಿ ಮುಚ್ಕೊಂಡು, ಹೇಗೆ ಬಾಯಿ ಮುಚ್ಕೊಂಡು ಹೋಗೋಂದಿ? ಹೋಗಿಸ್ತೀನಿ ಇರು, ಹೋಯ್ತೀನಿ. ಅವ್ರ ಬಾಗೆ ಮಂಗ ಸರಿಯಾಗಿಳಿಸ್ತೀನಿ, ಮರ್ವಾದಿಯ ಸರಿಯಾಗಿಳಿಸ್ತೀನಿ. ಅವ್ವ ಅವ್ವ, ಇದನ್ನ ಕೇಳ್ದೆ ಅದು ಹೆಂಗ್ ನೀನು? ನಾನು ಹೇಳೋದು ಈಗ್ಲಾರೆ ಗೊತ್ತಾಯ್ತು. ಮೊದಲೇ ಗೊತ್ತಿತ್ತಿಲ್ಲ ನಿನಗೆ ತಾಕು. ಅವಳು ಗುಂಡಮ್ಮ ನೀವು ಸೊಸೆ ಅನ್ನೋದು ಮೊದಲೇ ತಿಳ್ಕೊಂಡೆ ನೀನು ಪ್ಲಾನ್ ಮಾಡಿದಿ ಅಂತ ನಂಗೆ ಈಗ ಅರ್ಥ ಆಯ್ತದ ನನಗೆ. ಅವ್ವ ತಾಯಿ, ಇಲ್ದೋದರ ಮಾತಾಡ್ಬೇಡ ನೀನು, ಬಾಯಿ ಹುಳ ಸೂರ್ಯ, ನ್ಯಾಯವಾಗಿ ಮಾತಾಡು. ಓ ದೇವ್ರ ಅನ್ಗೂ ಗೊತ್ತಿಲ್ಲ ಕಲೆ, ಇದ್ಯಾಕ್ಲೆ ಹಿಂಗಂದೀಯ ನೀನು? ಇದ್ಯಾಕೆ ಹಿಂಗಂದೀಯ ನೀನು? ಒಳ್ಳೆ ಸರಿಯಾಗಂತ ಇದಿ ಬಿಡು. ದೇವ್ರ ಅನ್ಗೂ ಗೊತ್ತಿಲ್ಲ ಕಣವ, ಹಂಗಿಲ್ದೋದೆಲ್ಲ ಮಾತಾಡ್ಬೇಡ ನೀನು. ಇರೋದು ಬೇಕಾದ್ರೆ ಮಾತಾಡು, ಇಲ್ದೋದೆಲ್ಲ ನಿಂಗೆ ಮಾತು ಕಿತ್ತಾಡ್ಬೇಡ ನೀನು. ಹ್ಞೂ, ಇರೋದನ್ನೇ ಮಾತಾಡ್ತಿರೋದು. ಇಲ್ದೋದೆ ನನಗೇನು ಬೊಗ್ಲ ಕುಚ್ಚಲ್ಲ, ನನಗೆ ಇರೋದನ್ನೇ ಮಾತಾಡ್ತಿರೋದು. ಇಳಿಸ್ತೀನಿ ಮರುವದಿಯ, ಕೇಳ್ತೀನಿ. ಅದು ಹೆಂಗೆ ತೋರತ್ತಮ್ಮ ನಿನ್ನ ಮಗನಿಗೆ ಆಗಿ ನೀನು ಹಂಗೆ ಮಾಡ್ಕೊಂಡ್ ಬಂದ್ಬಿಡ್ತಿದ್ದೆ ಅಂತ ಕೇಳ್ತೀನಿ. ಅಯ್ಯಪ್ಪ, ಇಂಥ ಮೋಸ ಇಂತೇನೆ ಇವ ಎಲ್ಲೋ ಒಂದು ಮುರುಗ ಅದೇ. ಹಾಂ, ಆಪರೇಷನ್ ಗಿಪ್ರೇಷನ್ ಮಾಡಿಸ್ಕೊಂಡಿಲ್ವೇನೋ ಅಂತ ನನಗೆ ನೀವೆಲ್ಲ ವಿಚಾರಿಸ್ತಾನೆ ಇದ್ದೀರ ಅಂತ ನಾನು ಅನ್ಕೊಂಡ್ರೆ, ಇದನ್ನ ನನಗೆ ಸುತ್ತಿ ಬಳಸಿ ನನ್ನ ಮೇಲೆ ಕೇಳ್ತಾ ಇದೀನಿ ನೋಡು. ಮೂರು ಮೂರು ದಿವಸಕ್ಕೆ ಹೋಯ್ತಿದಲ್ಲ, ಯಾಕೆ ಹೋಯ್ತಿದೆ? ಮತ್ತೆ ಮದುವೆ ಹಾಕಿದ್ ಮುಂಚೆ ಹೋಯ್ತಿದ್ದಲ್ಲ, ಕೇಳಕ್ಕಾಗಿತ್ತಿಲ್ವಾ? ಆಪರೇಷನ್ ಮಾಡಿಸ್ಕೊಂಡಿದ್ಯೋ ಇಲ್ವೋ ಅಂತ ಕೇಳಕ್ಕಾಯ್ತಿತ್ತಿಲ್ವಾ ಹೇಳು? ನನ್ನ ಮಗನ ತಲೆ ಮೇಲೆ ಚಪ್ಪಡಿ ಕಲೆ ಹೇಳ್ಬಿಟ್ಟಲ್ಲ ನೀನು. ಏ, ಹೋಗು ಹೋಗು, ಎದ್ದಿ ನೀನು ಬಾಯಲ್ಲಿ ಮಣ್ಣಾಕಂದರು. ಏನ್ ನೀನೇ ಸರಿ ಅತ್ತಾಗೆ. ಅಲ್ಲ, ಇವಳೇನು ಮಾಡ್ತಿದ್ಲು ಕಣೆ? ಕತ್ ಮೇಯಿಸ್ತಿದ್ಲೇನೋ ಕತ್ತೆ ಇವಳು. ನನ್ಗೆ ಹೇಳೋಳು ಇವಳು ಗುಲಾಮ್ಗಿತ್ತಿ, ಇವಳು ಜ್ಞಾನ ಇತ್ತಿತ್ತಿಲ್ಲ. ಮಾತಾಡ್ತಲ್ ತಿರ್ಗವ ಮಾತ, ನಾಚಿಕೆ ಮಾನ ಮರುವದಿ ಇಲ್ದದಂಗೆ. ನಿನಗಿಲ್ಲ ನಾಚಿಕೆ ಮಾನ ಮರುವದಿ, ನನಗೇನು ಹೇಳಿಯ ನೀನು? ಹೋಯ್ತೀನಿ ಇಳಿಸ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಇಳಿಸಿ ಹೋಗು, ಇಳಿಸ್ತಾಳೆ ಅವಳೇ. ಇಂಥ ಮನೆ ಹಳ್ರ ಮನೇಲೆ ಇಂಥ ವಿಸ ಸರ್ಪಗಳಿದ್ದಾಗ ಇನ್ನೇನು ಮನೆ ಉದ್ದಾರ ಆತದ? ಆವ ಅವನಾಗ ನಾಗರವನಾಗ ಸೇರ್ಕೊಂಡವಳೆ ಮನೆ ಒಳಿಕೆ. ಊರಲ್ಗೆಲ್ಲ ಸಾವು ಬರ್ತದೆ, ಇವಳಿಗೆ ಸಾವಿಲ್ಲ. ನೋಡು ನೋಡು, ಹೆಂಗ್ ಬೊಗಳ್ಕೊ ಹೋದಳು. ಆಯ್ ಮುಚ್ಚ ಕೂತ್ಕೊಂಡು ಸರಿಗ ಇಳಿಸ್ಬಿಡ್ತೀನಿ ಸರಿಯಾಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.